ಸನ್ಮಾನ ಶ್ರೀ ನಾಡಖಂಡು ಪ್ರಭು ನಮ್ಮೆಲ್ಲರ ರೈತರ ಕಣ್ಮಣಿ ನನ್ನ ಜೀವನದ ಆಶಾ ದೀಪ ಆಗಿರ್ತಕ್ಕಂಥ ಸನ್ಮಾನ ನನ್ನ ಅಣ್ಣನಾದ ನಮ್ಮ ಎಸ್ವಿ ಕುಮಾರಣ್ಣವರೇ ವೇದಿಕೆ ಮೇಲೆ ಹಾಶೀಲರಾಗಿರ್ತಕ್ಕಂಥ ಮಾಜಿ ಸಚಿವರಾಗಿರ್ತಕ್ಕಂಥ ಅವರದೇ ಧಾಟಿಯಲ್ಲಿ ಹೆಸರು ಮಾಡಿರ್ತಕ್ಕಂಥ ನಮ್ಮ ಡಾಕ್ಟರ್ ಶ್ರೀ ಅಶ್ವಥ್ ನಾರಾಯಣವರೇ ಹಾಗೂ ವೇದಿಕೆ ಮೇಲೆ ಹಾಶೀಲರಾಗಿರ್ತಕ್ಕಂಥ ಸನ್ಮಾನ್ಯ ಸಂಸದರಾಗಿರ್ತಕ್ಕಂಥ ಎಸ್ ಮುನಸಮ್ಮಣ್ಣವ್ರೆ ವೇದಿಕೆ ಮೇಲೆ ಮತ್ತೊಬ್ಬ ಸ್ನೇಹಿತರು ಆಗಿರ್ತಕ್ಕಂಥ ನಮ್ಮೆಲ್ಲರ ಆಶಾಕಿರಣ ಆಗಿರ್ತಕ್ಕಂಥ ಇದೇ ಲೋಕಸಭಾ ಸಾರಿ ಅಭ್ಯರ್ಥಿ ನಮ್ಮ ರವಿ ಕುಮಾರ್ ಅವರೇ ಹಾಗೂ ವೇದಿಕೆ ಮೇಲೆ ಆಶೀರ್ಣ ಆಗಿರ್ತಕ್ಕಂಥ ಮತ್ತೋರ್ವ ನಮ್ಮ ಸ್ಟಾರ್ ಅಂತ ಹೇಳ್ಬೋದು ನಮ್ಮೆಲ್ಲರ ಒಂದು ಕೋಲಾರ ಜಿಲ್ಲೆಯ ಆಶಾಕಿರಣ ಅಂತ ಹೇಳ್ಬೋದು ನಗ್ತಾ ಇದ್ದ ಅವರು ನಮ್ಮ ನಮ್ಮ ಜಿ ಕೆ ಎನ್ ಕೆರೆ ಹಾಗೂ ವೇದಿಕೆ ಮೇಲೆ ಮತ್ತೊಮ್ಮೆ ಶಾಸಕರಾಗಿರ್ತಕ್ಕಂಥ ಇಂಚರ ಗೋವಿಂದರಾಜನವ್ರೆ ಹಾಗೂ ನಮ್ಮ ನಿಮ್ಮೆಲ್ಲರ ಶಾಸಕರು ಆಗಿರ್ತಕ್ಕಂಥ ಸಕಲೇಶ್ವರ್ನ ನಮ್ಮ ಅಣ್ಣ ಸಮಾನ ಆಗಿರ್ತಕ್ಕಂಥ ಸಿಮೆಂಟ್ ಮಂಜು ಅವರೇ ಹಾಗೂ ವೇದಿಕೆ ಮೇಲೆ ಹಾಸೀನರಾಗಿರ್ತಕ್ಕಂಥ ನಮ್ಮ ಕೆ ಎಸ್ ಮಂಜುನಾಥ್ ಗೌಡ್ರೆ ಹಾಗೂ ನಮ್ಮ ವರ್ತೂರ್ ಪ್ರಕಾಶ್ ಅಣ್ಣವ್ರೆ ಹಾಗೂ ಜೆ ಕೆ ಕೃಷ್ಣಾರೆಡ್ನವ್ರೆ ಹಾಗೂ ನಮ್ಮ ವರ್ತೂರ್ ಪ್ರಕಾಶ್ ಆಯ್ತು ಆಯ್ತು ಸೊ ಅದೇ ರೀತಿ ನಮ್ಮ ವೆಂಕಟೇಶ್ ಅಣ್ಣವ್ರೆ ನಮ್ಮ ನಮ್ಮ ಸಿಕ್ಕಲ್ ರಾಮಚಂದ್ರ ಗೌಡ್ರೆ ಈ ಸ್ವಲ್ಪ ಪಕ್ಕ ಬನ್ನಿ ಹಾಗೂ ನಮ್ಮ ಗೋಪೇಣ್ ನಮ್ಮ ನಮ್ಮ ಮಹಿಳಾ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಶ್ಮಿ ರಾಮೇಗೌಡ್ರೆ ನಮ್ಮ ಸಿ ಎಂ ಶ್ರೀನಾಥ್ಣವ್ರೆ ಹಾಗೂ ನಮ್ಮ ಸಿಗಳಿ ಸಿಂಧೂರವರೇ ಓಡಿ ವಿಜಯನ್ ಅವರೇ ಹಾಗೂ ನಮ್ಮೆಲ್ಲರ ಕೆ ವಿ ಶಂಕರಪ್ಪನವ್ರೆ ಹಾಗೂ ನಮ್ಮ ಸಂಪಂಗಣ್ರೆ ವೆಂಕಮೂಲವ್ರೆ ಹಾಗೂ ಎಂ ನಾನ್ಸಪ್ಪನವ್ರೆ ಅಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ವೇಣುಗೋಪಾಲ್ ಅವರೇ ಹಿಂದೆ ಕೂತಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೂ ಮುಂದೆ ಕೂತಿರ್ತಕ್ಕಂಥ ಎಲ್ಲ ಮಾತು ನಿತ್ಯಕ್ಕೂ ಹಾಗೂ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಏನು ಈ ದೊಡ್ಡ ಬೃಹತ್ ಸಭೆಯನ್ನ ಈ ಮುಳಬಾಗ ತಾಲೂಕಲ್ಲಿ ನಾವು ಹಮ್ಮಿಕೊಂಡಿದೀವಿ ತಮ್ಮೆಲ್ಲರಿಗೂ ಗೊತ್ತಿದೆ ಇವತ್ತಿನ ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ನಮ್ಮೆಲ್ಲರ ಅಭ್ಯರ್ಥಿ ಎನ್ ಡಿ ಎ ಪರವಾಗಿ ಮತ ಕೇಳಿಕ್ ಬಂದಿದ್ದೀವಿ ಇವತ್ತು ಬೃಹತ್ ಮೆರವಣಿಗೆ ಮೂಲಕ ಇವತ್ತು ಸಂಜೆಯ ಕಾರ್ಯಕ್ರಮನ ಏರ್ಪಡಿಸಿ ಮಾಡಿದ್ವಿ ಸೊ ನೀವೆಲ್ಲರೂ ನಾನೇನು ಎರಡು ಮೂರು ದಿವಸದಿಂದ ನಿಮ್ಮ ಪಂಚಾಯತಿಗೆ ಬಂದು ನಿಮ್ಮನ್ನು ಕೇಳಿಕೊಂಡ್ವಿ ಇವತ್ತು ಕಾರ್ಯಕ್ರಮ ಇದೆ ಬನ್ನಿ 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 ಅಂತ ಒಂದು ಸಹಸ್ರಾರು ಸಂಖ್ಯೆಯಲ್ಲಿ ನೀವು ಬಂದಿದ್ದೀರಿ ಇದು ಯಾರು ನಾವು ತಂದ ಜನ ಅಲ್ಲ ಇವೆಲ್ಲ ನೀವು ಬಂದಿರತಕ್ಕಂತ ಜನ ನೀವು ನಮಗೆ ಪ್ರಾಮಿಸ್ ಮಾಡಬೇಕು ನಾವು ನಾಲ್ಕೇ ನಾಲ್ಕು ಜನ ಮಾತಾಡ್ತೀವಿ ನಾನಾದ್ಮೇಲೆ ಮುನ್ಸಮ್ಮಣ್ಣವರು ಅಶ್ವಥ್ ನಾರಾಯಣ ಮತ್ತು ಕುಮಾರಣ್ಣ ಮಾತಾಡ್ತಾರೆ ಅಲ್ಲಿ ತನಕ ನೀವು ಒಂದು ಗಂಟೆ ಕಾಲ ನನ್ನ ಜೊತೆ ಇರಬೇಕಂತ ಕೇಳ್ಕೊತ ಇದ್ದೀನಿ ಇವತ್ತಿನ ಪರಿಸ್ಥಿತಿ ರಾಜಕಾರಣದ ಪರಿಸ್ಥಿತಿ ಹೇಗಿದೆ ಹೇಗಾಗ್ತಾ ಇದೆ ಅಂತ ತಮಗೆಲ್ಲರಿಗೂ ಗೊತ್ತಿದೆ ಈ ಕಾಂಗ್ರೆಸ್ ಈ ಬ್ರಿಟಿಷ್ ಗ್ಯಾರಂಟಿಗಳನ್ನು ಕೊಟ್ಟು ನಮ್ಮನ್ನು ಸೋಮವಾರ ಯಾವ ರೀತಿ ಮಾಡಿದೆ ಗೊತ್ತಿರಲಿ ಸ್ನೇಹಿತರೆ ಇಡೀ ಭಾರತ ದೇಶಕ್ಕೆ ಇವತ್ತ ಆದಾಯವನ್ನು ಕೊಡ್ತಕ್ಕಂಥ ನಮ್ಮ ಸೌತ್ ಇಂಡಿಯಾ ಇವತ್ತೇನು ನಮ್ಮ ರಾಜ್ಯಗಳಲ್ಲಿ ಕರ್ನಾಟಕ ರಾಜ್ಯ ನಂಬರ್ ಒನ್ ಆಗಿದೀವಿ ಇಡೀ ದೇಶಕ್ಕೆ ನಾವು ಇಡೀ ಕೊಡುಗೆಯನ್ನು ನಾವು ಈ ರೀತಿ ಕೊಡ್ತಾ ಇದೀವಿ ಇವತ್ತು ಆದ್ರೆ ಈ ಒಂದು ಸರ್ಕಾರ ಬಂದು ಇಡೀ ನಮ್ಮ ಕರ್ನಾಟಕ ಜನರನ್ನ ಮತ್ತು ಮಹಿಳೆಯರನ್ನ ಕೈಯೋ ಪರಿಸ್ಥಿತಿಗೆ ತಂದಿದೆ ಇವತ್ತು ಭೂಮಿ ಕೈಯೋ ಪರಿಸ್ಥಿತಿ ಬಂದಿದೀವಿ ಪ್ರತಿ ತಿಂಗಳು ಅವ್ರು ಹಾಕುವಂತ ಒಂದು ಏನು ಎಂಟು ಗ್ಯಾರಂಟಿಗಳನ್ನ ಈ ಮಟ್ಟಕ್ಕೆ ತಂದಿದೀವಿ ಇವತ್ತು ನಾವು ಯಾವ ವ್ಯಕ್ತಿ ಯಾವ ಮನೆಯಲ್ಲಿ ನಾವು ದುಡಿದು ತಿನ್ನುವಂತಕ್ಕಂಥ ಶಕ್ತಿ ಪಡೆದದೋ ಅಭಿವೃದ್ಧಿವಾಗಿರ್ತದೆ ಅದೇ ಯಾವುದೇ ಬಿಟ್ಟಿ ಕಾರ್ಯಕ್ರಮ ಯೋಚನೆ ಮಾಡಿ ಅದಕ್ಕೆ ಕಾಯ್ತ ಪರಿಸ್ಥಿತಿ ಬಂದಿದೆ ಈ ಬೆಟ್ಟಿ ಕಾರ್ಷಿ ಎಲೆಕ್ಷನ್ ಆದ್ಮೇಲೆ ಅವ ಕಮ್ಮಿ ಆಗುತ್ತೆ ಔಷಧಿ ನನ್ನ ಪ್ರಕಾರ ನಿಲ್ಲಿಸ್ತಾರೆ ಈಗಾಗಲೇ ಗೊತ್ತಾಗಿದೆ ದೇಶಕ್ಕೆ ದೇಶದ ಅಭಿವೃದ್ಧಿಗೋಸ್ಕರ ಮೋದಿ ಬೇಕು ಇವತ್ತು ಅಂತ ಮೋದಿ ನಮ್ಮ ಕರ್ನಾಟಕದ ಒಂದು ರಾಜ್ಯದ ನಮ್ಮ ಅಪ್ಪ ದೇವರು ಒಪ್ಕೊಂಡಿದಾರಂತೆ ಅವರ ಮನಸ್ಸು ಹೇಗಿರ್ಬೇಕು ನಮ್ಮ ರಾಜ್ಯಕ್ಕೋಸ್ಕರ ಅಲ್ಲ ನಮ್ಮ ರಾಷ್ಟ್ರಕ್ಕೋಸ್ಕರ ನಾವೆಲ್ಲ ಅಭಿವೃದ್ಧಿ ಆಗ್ಬೇಕಾದ್ರೆ ಈ ದೇಶಕ್ಕೆ ಮತ್ತೊಮ್ಮೆ ಅಧಿಕಾರ ಮೋದಿಜಿ ಅವರು ಬೇಕಾಗುತ್ತೆ ಸೊ ಇದರಿಂದ ಕಾಂಗ್ರೆಸ್ಗೂ ಗೊತ್ತೆ ನಾವು ಗೆಲ್ಲಲ್ಲ ಬಟ್ ಆದ್ರೂ ನಮ್ದೋ ಒಂದು ಸೀಟ್ ಇರಲಿ ನಮ್ದೋ ಒಂದು ಟವಲ್ ಇರಲಿ ಅಂತ ಟವಲ್ ಹಾಕಿದ್ದಾರೆ ಈ ಕಾಂಗ್ರೆಸ್ ಬಗ್ಗೆ ಗೊತ್ತಿದೆ ಏನೇನು ಅವಾಂತರ ನಡೀತಾ ಇದೆ ಯಾವ ರೀತಿ ನಡೀತಾ ಇದೆ ಅಂತ ಬಹುಶಃ ಯಾರೋ ಮನೆ ನಮ್ಮ ನಾಯಕರೊಬ್ಬರು ಮಾತಾಡ್ತಾ ಇದ್ರು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ರು ಬಹುಶಃ ಮುಳುಭಾಗ ಕೆಲವು ನಾಯಕರು ಏನ್ ಮಾತು ಮೋದಿ ಬಗ್ಗೆ ಮಾತಾಡ್ತಾವ್ರಿ ಈ ಚಿಕ್ಕ ಚಿಕ್ಕ ಪಂಚಾಯತಿ ಲೀಡರ್ ಕೂಡ ಮೋದಿ ಬಗ್ಗೆ ಮಾತಾಡ್ತಕ್ಕಂಥ ಅವಶ್ಯಕತೆ ಬಂದ್ಬಿಟ್ಟಿದೆ ಅದಲ್ವಾ ಯಾರೋ ಒಬ್ರು ಮಾತಾಡ್ತಾ ಇದ್ರು ಇವತ್ತು ಊರು ಬಿಟ್ಟು ಊರ್ಗ್ ಹೋಗಿದಾರೆ ಬಹುಶಃ ಮುಂದಿನ ದಿವಸ ಅಫ್ಘಾನಿಸ್ತಾನಕ್ಕೂ ಪಾಕಿಸ್ತಾನಕ್ಕೆ ಹೋದ್ರು ಒಮ್ಮೆ ಕುಮಾರಸ್ವಾಮಿ ಅಂತ ಒಬ್ರು ಹೇಳ್ತಾ ಇದ್ರು ನಾನೊಂದು ಮಾತಾಡ್ತೀನಿ ನಾಯಕರಿಗೆ ಬಹುಶಃ ಅಫಾನಿಸ್ತಾನದಲ್ಲಿ ಬದಲಾವಣೆ ಬೇಕಿದ್ರೆ ಪಾಕಿಸ್ತಾನ ಅಭಿವೃದ್ಧಿ ಬೇಕಾದ್ರೆ ನಾವು ಕುಮಾರಣ್ಣ ಕುಮಾರಣ್ಣ ರೆಡಿ ಇದೀವಿ ಬಹುಶಃ ಕಾಂಗ್ರೆಸ್ನ ಸ್ಥಿತಿಗತಿ ಏನಾಗಿದೆ ಅಂತ ತಮಗೆಲ್ಲ ಗೊತ್ತಿದೆ ಒಂದರ ಈ ಡಿ ಕೆ ಶಿವಮಾರ್ ಮತ್ತು ಸಿದ್ದರಾಮಯ್ಯ ಈ ಸುದೀಪ್ ಇದ್ದಂಗೆ ಈ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಗೊತ್ತಿರಬಹುದು ಮನ ಟಿಕೆಟ್ ಕೊಡಬೇಕಾದ್ರೆ ಏನೇನು ನಡೀತು ಐ ಡ್ರಾಮಾ ಅಂತ ನಮ್ಮ ಕೋಲಾರದ ಮಾನ ಮರ್ಯಾದೆ ಒಂದು ಟಿ ವಿಗಳಲ್ಲಿ ಅರಾಜ್ ಮೇಲೆ ಹರಾಜ್ ಹಾಕಿದೆ ಬಹುಶಃ ಸಿದ್ದರಾಮಯ್ಯ ಎಲ್ಲಾ ಕಡೆ ಹೇಳ್ತಾ ಇದಾರೆ ಬಿಜೆಪಿ ಮತ್ತು ಜೆ ಡಿ ಎಸ್ ಅಪವಿತ್ರ ಅಪವಿತ್ರ ಬಹುಶಃ ಕೆ ಎಸ್ ಎಲ್ ಅಪವಿತ್ರ ನಿಮ್ದಾ ನಮ್ದ ಅಂತ ಇವತ್ತು ಇವತ್ತೆಲ್ಲ ಹೋದ್ರು ನಿಮ್ಗೆ ಅಯ್ಯೋ ಏನು ನಾವು ರಾಜೀನಾಮೆ ಕೊಡ್ತೀವಿ ನಾವು ರಾಜೀನಾಮೆ ಕೊಡ್ತೀವಿ ನಾನು ಇವೇದಕ್ಕೆ ಒಂದು ಪ್ರಶ್ನೆ ಕೇಳ್ತೀನಿ ನಾಯಕರಿಗೆ ನೀರಿಗಾಕಿ ರಾಜೀನಾಮೆ ಕೊಡಕ್ ಹೋದ್ರ ರೈತರಿಗಾಗಿ ರಾಜೀನಾಮೆ ಕೊಡಕ್ ಹೋದ್ರ ಅಭಿವೃದ್ಧಿಗೆ ದುಡ್ಡು ಬಂದಿಲ್ಲ ಅಂತ ರಾಜೀನಾಮೆ ಕೊಡಕೋ ಹೋದ್ರ ಮನೆ ಬಜಪ ಬಜೆಟ್ ಅಲ್ಲಿ ಕೋಲಾರ ಜಿಲ್ಲೆಗೆ ಶೂನ್ಯ ಬಂತ ರಾಜ ರಾಜೀನಾಮೆ ಕೊಡಕ್ ಹೋದ್ರ ಅಲ್ಲ ಕೆ ಎಸ್ ಪುನರು ಅಳಿಲು ಕೊಡ್ಬೇಕಂತ ಕೊಡಬಾರ್ದು ಅಂತ ರಾಜೀನಾಮೆ ಕೊಡಕ್ ಹೋದ್ರು ಇವತ್ತಿನ ಮನೆಯಂದು ಮೂರು ಬಾಗಿಲು ಮುಡು ಭಾಗಲಾ ಇಡೀ ಜಿಲ್ಲೆ ಮನೆಯಂದು ಮೂರು ಭಾಗಲಾಗಿದೆ ಒಂದು ಗುಂಪು ರಮೇಶ್ ಕುಮಾರ್ ಇನ್ನೊಂದು ಗುಂಪು ಪಾಪ ಜೇಷ್ ಅಯ್ಯ ಅನ್ಸುತ್ತೆ ಗೌತಮ್ ಇನ್ನೊಂದು ಗುಂಪು ಗೌತಮ್ ನೀವು ಕಂಡ್ಕೊಳ್ಳಿ ನಮ್ದು ಯಾಕಿ ಒಂದೇ ಗುಂಪು ಎಲ್ಲಿ ತನಕ ಒಗ್ಗನ್ನ ಪ್ರದರ್ಶನ ಮಾಡ್ತೀವಿ ಬಿಜೆಪಿ ಜೆಡಿಎಸ್ ಒಂದೇ ಗುಂಪು ಎಲ್ಲಾದ್ರೂ ನಮ್ಮಲ್ಲಿ ಗಲಾಟೆ ಇದಾವ ಇಲ್ಲ ನಾವೆಲ್ಲ ಒಗ್ಗಟ್ಟು ಒಂದೇ ವೇದಿಕೆಯಲ್ಲಿ ಕೂತಿದ್ವಿ ದಯವಿಟ್ಟು ನಾನು ಈ ಮೂಲಕ ಕರೆ ಕೊಡ್ತೀನಿ ಸಾಕಷ್ಟು ಜನ ಹಿರಿಯರಿಗೆ ಸಿಂಬಲ್ ಒಂದು ಡೌಟ್ ಇದೆ ಎಲ್ಲಿ ಬಿಜೆಪಿ ಬಿಜೆಪಿ ಇವ್ರಿಗೆ ಇಲ್ಲ ಇವ್ರಿಗೆ ಇಲ್ಲ ಒತ್ತ ಮಹಿತ ಮಹಿಳೆ ಎರಡನೇ ನಂಬರ್ ಗುರುತು ಇದಕ್ಕೆ ಓಟ್ ಹಾಕೋ ಮುಖಾಂತರ ನಮ್ಮ ಎನ್ ಡಿ ಅಭ್ಯರ್ಥಿನ ಅಭ್ಯರ್ಥಿ ಅಂತ ಹೇಳ್ತಾ ಬಹುಶಃ ನಾನು ಕುಮಾರನ ಬಗ್ಗೆ ನೀವು ಏನು ಹೇಳೋಂಗಿಲ್ಲ ಕುಮಾರಣ್ಣ ಬಗ್ಗೆ ಗೊತ್ತು ಇಡೀ ಕರ್ನಾಟಕ ರಾಜ್ಯ ಜನ ಕುಮಾರ ಆಶೀರ್ವಾದ ಮಾಡಕ್ ಕಾಯ್ತಾವ್ರೆ ಇವತ್ತು ಭಾರತ ದೇಶದಲ್ಲಿ ಮೋದಿಯವರ ಸರ್ಕಾರದಲ್ಲಿ ಕುಮಾರಣ್ಣ ಏನಾದರೂ ಕೇಂದ್ರ ಮಂತ್ರಿ ಆದ್ರೆ ಬಹುಶಃ ನಮಗೆಲ್ಲ ಎಷ್ಟು ಆರೋಗ್ಯಕರವಾಗಿರುತ್ತೆ ನೀವು ವಿವೇಚನೆ ಮಾಡಬೇಕು ಮುಳುಬಾಗಲ್ ತಾಲೂಕು ಜನಕ್ಕೆ ನಾನು ಕೈ ಮುಗಿದು ಭಿಕ್ಷೆ ಕೈ ಮುಗಿದು ಭಿಕ್ಷೆ ತೊಂಬತ್ತೇಳು ಸಾವಿರ ಓಟು ಪ್ಲಸ್ ಎರಡು ಸಾವಿರದ ಎಂಟು ಓಟು ಒಂದು ಲಕ್ಷ ಓಟು ನಾನು ನೀವು ಕೊಟ್ಟಿದ್ದೀರಿ ನನ್ನ ಹಣ್ಣನ ಸಮಾಸ ನನ್ನ ತನ್ನ ಸವಾದ ನನ್ನ ಎನ್ ಡಿ ಅಭ್ಯರ್ಥಿಗೆ ನನ್ನ ಅಭ್ಯರ್ಥಿಗೆ ಇನ್ನು ಯಥೇಚ್ಛವಾಗಿ ಮತ ಕೊಡೋ ಮುಖತ್ರವಾಗಿ ನನ್ನನ್ನ ಉಳಿಸ್ಕೊಂತೀರಿ ಬಹುಶಃ ಇದ್ರಲ್ಲಿ ಏನಾದ್ರು ಸೋತಿದ್ದೀನಿ ಅಂತಂದ್ರೆ ಬಹುಶಃ ನೆಕ್ಸ್ಟ್ ಅಭಿವೃದ್ಧಿಗೆ ನನಗೆ ಕುಂಠಿತವಾಗ್ತದೆ ಮುಳುಭಾಗಲ ಹಣ ತಂದೆ ನನಗೆ ಕುಂಠಿತವಾಗ್ತದೆ ತಮಗೆ ಗೊತ್ತಿರಲಿ ಕಾಂಗ್ರೆಸ್ ಮೈಮಾಟ ಕಾಂಗ್ರೆಸ್ ಯಾವ ರೀತಿ ಒಂದು ನಾಟಕ ಆಡ್ತೀನಿ ತಮ್ಗೆಲ್ಲ ಗೊತ್ತಿದೆ ಎಲ್ಲೋ ಯಾರೋಬ್ಬ ಮಹಾನ್ ಭಾವ್ರ ಹೇಳ್ತಾ ಇದ್ರು ಹೆಣ್ಣು ಮಕ್ಳು ಏನಾದ್ರು ಓಟ್ ಹಾಕಿಲ್ಲ ಅಂದ್ರೆ ಎರಡ್ ಸಾವಿರದ ನಿಲ್ಲಿಸ್ತೀವಿ ಏನ್ ನಿಮ್ಮ ಅಪ್ಪನ ದುಡ್ಡೋ ನಿಲ್ಸ್ತೀರಾ ನಿಮ್ಮ ಅಪ್ಪನ ದುಡ್ಡೋ ನಿಲ್ಲಿಸ್ತೀರಾ ನಮ್ದೆ ತೆರಿಗೆ ನಮ್ದೆ ದುಡ್ಡು ನಮ್ಮ ಬಸ್ ಕೊಡ್ತಾ ಇದೀರಿ ನೀವು ನೀವೇನಾದರೂ ಹಾಕಿಲ್ಲ ಹೆಣ್ಮಕ್ಳಿಗೆ ಎರಡು ಸಾವಿರ ನಿಲ್ಲಿಸ್ತೀವಿ ನೀವ್ ಯೋಚನೆ ಮಾಡಿ ಗಂಡು ಮಕ್ಕಳಿಗೆ ಎಣ್ಣೆ ರೇಟ್ ಜಾಸ್ತಿ ಮಾಡಿ ಹೆಣ್ಮಕ್ಳಿಗೆ ಎರಡು ಸಾವಿರ ಕೊಡ್ತಾವ್ರಿ ನನ್ನ ಕುಮಾರ್ ಅವ್ರು ಹೇಳಿದ್ರು ನನ್ನ ಹೇಳಿದ್ರು ಹೆಣ್ಮಕ್ಳು ಅಂತ ಹೇಳಿಲ್ಲ ನನ್ ತಾಯಿಂದ ಈ ಗ್ಯಾರಂಟಿ ದಿಕ್ಕು ತಪ್ಪಿಸ್ತವ್ರೆ ತಪ್ಪ ತಪ್ಪ ಮಾನ್ಯ ಮುಖ್ಯಮಂತ್ರಿಗಳ ಮುಳುಭಾಗ ತಾಲೂಕು ನಿಮ್ಮ ಕೊಡುಗೆ ಏನು ಏನ್ ಅಭಿವೃದ್ಧಿ ದುಡ್ಡು ಕೊಟ್ಟಿದ್ರೆ ನನಗೆ ಎರಡು ಬಜೆಟ್ ಅಲ್ಲಿ ಏನು ಕೊಟ್ಟಿದ್ದೀನಿ ನನಗೆ ಪಕ್ಕದ ಕೋಲಾರ ಕ್ಷೇತ್ರ ಎಸ್ ಸಿ ಅಮೌಂಟು ಟಿ ಎಸ್ ಪಿ ಎಸ್ ಸಿ ಒಂದೂವರೆ ಕೋಟಿ ಬಂಗಾರಪಡೆ ಒಂದೂವರೆ ಕೋಟಿ ನನಗೆ ಮೂವತ್ತ್ ಮೂರು ಲಕ್ಷ ನಾನು ನಿನ್ನ ಪ್ರಜಾಪ್ರಭುತ್ವದಲ್ಲಿ ನಾನು ಎಮ್ ಎಲ್ ಎ ಆಗಿಲ್ವಾ ನನ್ನ ಜೆಡಿಎಸ್ ಇದಕ್ಕೆ ನಾನು ಕಣ್ಣು ಮಾಡ್ತೀನಿ ನಿಮಗೆ ಏನು ಹೇಳ್ತೀರಿ ನೀವು ಮಾತಾಡಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ನಮಗೆ ಮೋಸ ಮಾಡ್ತಾವ್ರೆ ಸೆಂಟ್ರಲ್ ಗೌರ್ಮೆಂಟ್ ಮೋಸ ಮಾಡ್ತಾವ್ರೆ ನೀವು ಮಾಡ್ತಕ್ಕಂಥ ಏನು ನಿನ್ನ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನ ಕೊಟ್ಟಿದ್ರಿ ನಮ್ಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಅವ್ರು ಯಾರ ಮಕ್ಳು ನಾವ್ ಯಾರ ಮಕ್ಳು ಹಂಗದ್ರಿ ನೀವು ಕರೆಕ್ಟ್ ಆಗಿದ್ರೆ ನೀವು ನೀತಿ ನಿಯತ್ ಆಗಿದ್ರೆ ಎಲ್ಲಾ ಶಾಸಕರನ್ನು ಒಗ್ಗೂಡಿಸಿ ಕರೆಕ್ಟ್ ಹೋಗಿ ಇಡೀ ಕರ್ನಾಟಕ ಸರ್ಕಾರ ನೀವು ಬೇರೆ ಅಲ್ಲ ನಾವು ಬೇರೆ ಬೇರೆಲ್ಲ ನಾನು ಶಾಸಕರಾಗಿದ್ರಿ ನೀವು ಶಾಸಕರಾಗಿದ್ರಿ ನೀವು ಶಾಸಕರಾಗಿದ್ದಕ್ಕೆ ಮುಖ್ಯಮಂತ್ರಿ ಆಗಿದ್ದು ಇವತ್ತು ಮುಳುಬಾಗಲ್ ತಾಲೂಕಿಗೆ ಎಲ್ಲಾ ಹಬ್ಬದಲ್ಲಿ ಕುಂಠಿತ ಮಾಡ್ತಾ ಇದ್ರಿ ನಾವು ಮಾಡಿದ ತಪ್ಪಾದ್ರಿ ಏನ್ ಯಾವ್ದೇ ಮೈನಾರಿಟಿ ಅಮೌಂಟ್ ಎಲ್ಲರಿಗೂ ಹಚ್ಕೊಂಡ್ ಬಂದ್ರಿ ನನಗೆ ಶೂನ್ಯ ಕೊಟ್ಟಿದ್ರಿ ಯಾಕೆ ಇಲ್ಲಿ ಮೈನಾರಿಟಿ ಜನ ಇಲ್ವಾ ಅವ್ರ ಅಭಿವೃದ್ಧಿ ಹಾಕ್ಬೇಕಾಗಿಲ್ವಾ ಎಲ್ಲ ಮಾಡ್ತೀರಿ ಎಲ್ಲಾ ಕ್ಷೇತ್ರಕ್ಕೂ ಕೋಲಾರ ಕ್ಷೇತ್ರಕ್ಕೆ ಹತ್ತು ಕೋಟಿ ಮೈನಾರ್ಟಿ ಅವರಿಗೆ ಇಲ್ಲಿನ ಮೈನಾಟಿ ಅವರಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಈ ಮೈನಾಟಿ ಜನ ಅರ್ಥ ಮಾಡ್ಕೋಬೇಕು ಮಾಡ್ಕೋಬೇಕು ಒಬ್ಬ ದಲಿತ ವ್ಯಕ್ತಿಯಾಗಿ ಹೇಳ್ತಾ ನಾನು ನಿಮಗೆ ಇವತ್ತು ಓಟ್ ಹಾಕಬೇಕಾದ್ರೆ ದಲಿತರು ಬೇಕು ಮುಸ್ಲಿಮ್ಸ್ ಬೇಕು ಹಣ ಕೊಡ್ಬೇಕಾದ್ರೆ ಯಾರು ಬೇಕಾಗಿಲ್ಲ ಇವರಿಗೆ ಅವಶ್ಯಕತೆ ಬಂದಾಗ ಮಾತ್ರ ನಮ್ಮ ಹಣ ಇಡದ ಈ ಮುಸ್ಲಿಮ್ಸ್ ಅನ್ನು ಈ ಬೇರೆ ಮಣ್ಣಾಪುರ ಮನ್ನಾಪುರ ಅವಶ್ಯಕತೆ ಮಾತ್ರ ಹದಾಡ್ತಾರೆ ಮತ್ತೆ ಬಿಡಿಸ್ಕೊಂಬತ್ತಾರೆ ನೀವು ಹೆಸರು ಮಾಡ್ಕೊಳ್ಳಿ ಪ್ರತಿ ದಿನ ಹೇಳ್ತಾರೆ ನುಡಿದಂತೆ ನಡೆದಿದ್ದೇವೆ ನುಡಿದಂತೆ ನಡೆದಿದ್ದೇವೆ ಪೇಪರ್ಗಳಲ್ಲಿ ಪ್ರತಿ ಪೇಪರ್ ಓಪನ್ ಮಾಡಿ ಫಸ್ಟ್ ಪೇಪರ್ ಸೆಕೆಂಡ್ ಪೇಪರ್ ಥರ್ಡ್ ಪೇಪರ್ ಇವ್ರ ಮುಖಗು ನೋಡೋದಾದ್ಮೇಲೆ ಮತ್ತೆ ನ್ಯೂಸ್ ಹೋಗ್ಬೇಕು ನಾವು ಇವರು ಬಿಟ್ಟಿ ಪ್ರಚಾರವನ್ನ ಈ ಕಾಂಗ್ರೆಸ್ ಸರ್ಕಾರಗೆ ಅಂತ ಹಣ ದಿವಸ ಇಪ್ಪತ್ತಾರನೇ ತಾರೀಕು ನಿಮ್ಮ ಕೈ ರೀತಿ ಸ್ನೇಹಿತರೆ ಇಡೀ ಇಪ್ಪತ್ತಾರನೇ ತಾರೀಕು ದೇಶದ ಭವಿಷ್ಯ ನಿಮ್ಮ ಕೈಲಿದೆ ದೇಶ ಪರ ಮಕ್ಕ ದೇಶ ವಿರುದ್ಧ ನೀವು ದೇಶದ ಪರವಾಗಿ ಓಟ್ ಮಾಡ್ತೀರೋ ದೇಶ ವಿರುದ್ಧ ಓಟ್ ಮಾಡ್ತೀರೋ ಅನ್ನೋದ ನೀವು ತಿಳ್ಕೊಬೇಕು ಬಹುಶಃ ನನ್ನ ಅಭ್ಯರ್ಥಿ ಬಂದ ನೀವು ಅಮಾಯಿಕಾ ನಿಜವಾದ ಅಮಾಯಿಕಾ ಯಾರು ಬೇಕಾದ್ರು ಎತ್ಕೊಂಡು ಹೋಗ್ಬೋದು ನಮ್ ಕ್ಯಾಂಡಿಡೇಟ್ ನ ಯಾರು ಬೇಕು ಎತ್ಕೊಂಡು ಹೋಗ್ತಾ ಇರ್ಬೋದು ಅಂತ ಅಭ್ಯರ್ಥಿ ಪಾಪ ಆದ್ರೆ ಗಲಿ ಬಿಲಿ ಅಭ್ಯರ್ಥಿ ಅಲ್ಲ ಎರಡು ಸರಿಸಿದ ನಾ ವ್ಯಕ್ತಿ ಹೌದು ಎರಡು ಸಲ ಸೋತಿದ್ದಾರೆ ಇವತ್ತು ನಾನು ಒಂದು ಕರೆ ಮಾಡ್ತೀನಿ ಒಂದು ಕೂಗ ಹೇಳ್ತೀನಿ ನೈಟ್ ಕಮ್ಯುನಿಟಿ ನೀವ್ ಹೇಳ್ಕೊಂಡಿದ್ದೀರಿ ಬಹುಶಃ ನನ್ನ ಮೇಲೆ ಒಬ್ಬ ಬೋವಿ ಕ್ಯಾಂಡಿಡೆಟ್ ಬಂದಿದ್ದ ನನಗೂ ಎಲ್ಲ ಒಂದ್ ಕಡೆ ಭಯ ಆಯ್ತು ಜನ ಎಲ್ಲ ಓಟ್ ಹಾಕಿಬಿಡ್ತಾರೆ ಅಂತ ಇವತ್ತು ಪ್ರತಿ ಬೂತು ತೆಗೆದು ನೋಡಿ ಎಲ್ಲಾ ಭಾವಿ ಜನಾಂಗದವ್ರು ನನ್ಗೆ ಓಟ್ ಹಾಕಿದ್ದಾರೆ ಎಲ್ಲಾ ಭಾವಿ ಜನಾಂಗದವ್ರು ನನಗೂ ಓಟ್ ಹಾಕಿದ್ದಾರೆ ಸ್ವಾತ್ಮನ ಬಲಗೈ ಜನಾಂಗದವ್ರು ಇದ್ರೆ ಇವತ್ತು ಋಣ ತಿಳಿಸ್ಕೊಳ್ಳೋ ಟೈಮ್ ಬಂದಿದೆ ಯೋಚನೆ ಮಾಡಿ ಈ ಪೂಟಾಟಿಕೆಗಳಿಗೆ ಈ ಪ್ರೆಸ್ ರಿಪೋರ್ಟ್ಗಳಿಗೆ ಪ್ರಸ್ ಯೋಜನೆಗಳಿಗೆ ಏನೋ ಕೊಡ್ತಾರೆ ಅವರು ಪ್ರೆಸ್ಗೆ ಇದಕ್ಕೆಲ್ಲ ನಂಬಕ್ಕೆ ಹೋಗ್ಬೇಡಿ ದಯವಿಟ್ಟು ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಕೋಲಾರ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕು ಅಂದರೆ ಮತ್ತೊಮ್ಮೆ ಜೆ ಡಿ ಎಸ್ ಬಿ ಜೆ ಪಿ ಬೇಕು ನೀವು ಯೋಚನೆ ಮಾಡೋಕ್ಕೆ ಬೇಕು ನೀವೆಲ್ಲ ಯೋಚನೆ ಮಾಡ್ಕೊಂಡು ಮುಂದುವ ದಿನಗಳಲ್ಲಿ ನನ್ನ ಅಭ್ಯರ್ಥಿನ ಇಪ್ಪತ್ತಾರನೇ ತಾರೀಕು ಓಟ್ ಹಾಕೋ ಮುಖಾಂತರವಾಗಿ ನಾನು ಕುಮಾರಣ್ಣಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ ಇವತ್ತು ನಾನು ನಿಮ್ಗೆ ಭಾಷೆ ಕೊಡ್ತಾ ಇದ್ದೀನಿ ಎಂಟು ಕ್ಷೇತ್ರಕ್ಕಿಂತ ಐ ಎಷ್ಟು ಓಟ್ ಇದ್ರೆ ಮಾತ್ರ ನಾನು ನಿಮ್ಮ ಮನೆ ಬಾಗಿ ಬರ್ತಿಲ್ಲ ಇಪ್ಪತ್ತೆರಡು ದಿವಸ ಆಗಿದೆ ಇಪ್ಪತ್ತಾರು ನೈಟ್ ನಾನು ಮನೆಗೆ ಹೋಗ್ತೀನಿ ಎಲ್ಲಾ ಕ್ಷೇತ್ರಕ್ಕಿಂತ ಐ ಇದ್ರೆ ಮಾತ್ರ ನಾನು ನಿಮ್ಮ ಮನೆ ಬಾಗಿಲು ಬರ್ತೀನಿ ಇಲ್ಲಾಂದ್ರೆ ಬರೋದಿಲ್ಲ ಅಂತ ನನಗೆ ಪ್ರಾಮಿಸ್ ಮಾಡ್ತಾ ಇದೀನಿ ಮಾಡ್ಬೋದಾ ಎಲ್ರಿಗೂ ಒಂದ್ಸತಾ ನಾಲ್ಕೇ ನಾಲ್ಕು ಜನ ಮಾತಾಡ್ತಾರೆ ಮೂರು ಜನ ಮಾತಾಡ್ತಾರೆ ಸೊ ಇಷ್ಟೊತ್ತು ಅವಕಾಶ ಮಾಡಿಕೊಟ್ಟಿಗೆ ತಮ್ಮೆಲ್ಲರೂ ಮುಂದಿಸ್ತಾ ಎಲ್ಲ ನನ್ನ ಮುಳುಬಾಗರ ಜನತೆ ಎಂಥ ಸ್ವಾಭಿಮಾನ ಜನತೆ ಅಂತ ನನಗೆ ಗೊತ್ತು ನನ್ನನ್ನು ಅರವತ್ತೇಳು ಸಾವಿರ ಕೊಟ್ಟು ಮತ ಕೊಟ್ಟು ಸೋಲಿಸಿದ್ರಿ ಟೂ ತೌಸಂಡ್ ಏಯ್ಟೀನಲ್ಲಿ ಮತ್ತೊಮ್ಮೆ ನೀನು ನಮ್ಮ ಮಗು ಇಲ್ಲೇ ಸರ್ವಿಸ್ ಮಾಡ್ತಿದ್ದೆ ಒಂದು ಲಕ್ಷ ಓಟ್ ಕೊಟ್ಟಿದ್ರಿ ನಿಮ್ಮನ್ನು ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ ಏನೇನು ಸೀಟ್ ವಿಚಾರದಲ್ಲಿ ಐ ಡ್ರಾಮಾ ನಡೀತು ನಮ್ಮ ವಿಚಾರದಲ್ಲಿ ಕಾಂಗ್ರೆಸ್ ಅಲ್ಲಿ ನನಗೆ ಯಾಕೆ ಇದಾಯ್ತು ಅನ್ನೋದು ಎಲ್ಲ ಕುಮಾರಣ್ಣ ಬಾಯಲ್ಲಿ ಹೇಳ್ತಾರೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳತ ನಾನು ಮಾತು ಮುಗಸಾಯಿದೆನಿ ಜೈ ಕರ್ನಾಟಕ ಜೈ ಭಾರತ ಮಾತೆ ಆಹಾ ಎಂದರೇಬಲ್ ಮಾತನ್ನ ಆ ಶಾಸಕರ ಬಾಯಲ್ಲಿ ನಾವು ಕೇಳಿದ್ದೇವೆ ಖಂಡಿತ ಅವರ ಮನಸ್ಸಲ್ಲಿ ಆ ಒಂದು ಅಭಿಪ್ರಾಯ